ಸಮಸ್ತ ರೈತ ಬಂಧುರಿಗೆ ನಮಸ್ಕಾರಗಳು. ನಾವೀಗ ಮಾಣಿಕಪ್ಪ ಚಿಕ್ಕಟ್ಟ ದುಬಳಗುಂಡಿ ಇವರು ಹೊಲದಾಗಿದ್ದೀವಿ. ಇವರಿಗೆ ಪ್ರೀ ಹರ್ಬಿಸೈಡ್ ಅಂದ್ರೆ ಬಿತ್ತಿಲ್ಕೆ ಬೆನ್ನಿಗೆ ಹೊಡೆದ ಔಷಧಿ ಕೊಟ್ಟಿದ್ದೀವಿ. ಹೆಂಗದ ಅಂತ ನೋಡ್ರಿ ಅಂತೇಳಿ ಬೆಳೆನೂ ನೋಡೋಕೆ ಬಂದೀವಿ ಈಗ ಇಬ್ಬರು. ಅವ್ರು ಬಂದ್ರೆ. ನಮಸ್ಕಾರ ಸರ್.
ನಮಸ್ಕಾರ.
ಈಗ ನೀವು ಹೊಲ್ದಾಗ ಬಂದೀವಿ ಸರ್, ಈಗ ಬೆತ್ತಿಲ್ಕೆ ಬೆನ್ನಿಗೆ ಔಷಧಿ ಹೊಡೆದ್ರಿ, ಇದು ಹುಲ್ಲು ಹೆಂಗೆ ಕಂಟ್ರೋಲ್ ಮಾಡಿದ್ರಿ?
ಹಾಂ, ಹುಲ್ ನೋಡ್ರಿ, ಕಂಟ್ರೋಲ್ ಅದಾನೆಲ್ಲ, ತೋರಿಸ್ರಿ ಅವ್ರಿಗೆ ವಿಡಿಯೋ.
ಹ್ಞೂ ನೋಡಿರಿ, ಎಲ್ಲ ಕಡೆ ನೋಡಿರಿ, ಮತ್ತು ಎಲ್ಲ ಸೆಲೆಕ್ಟೆಡ್ ಇಲ್ಲ. ಬೆಳಿಗ್ಗೆ ಏನು ಅನ್ಸ್ಲತ್ತು ಸರ್? ಬೆಳಿಗ್ಗೆ ಏನಾರ
ಬೆಳೆ ಬೆಳೆ ಏನಿಲ್ಲ, ಹಾನಿ ಇಲ್ಲ ಬೆಳೆ ಆಯಿತು, ಬೆಳೆ ಚಲ್ದ ಹೊಂಟದ.
ಹಾಂ ಲವ ಲವ ಚಂದ ಅನ್ಸ್ಲತ್ತ ರೀ ಬೆಳೆ.
ಹಾಂ, ಅಲ್ಲವ ಅಲ್ಲವ ಅದ
ಮತ್ತು ಈಗ ಕೆಲವ್ರಿಗೆ ಏನು ಡೌಟ್ ಅದ ಅಂದ್ರೆ ಹುಲ್ಲಿಂದ ಔಷಧಿ ಹೊಡೆದಿಲ್ಲಕ್ಕೆ ಬೆಳೆಗೆ ಏನಾರ ಎಫೆಕ್ಟ್ ಆಗ್ತದ, ನಾವು ಬೆಳೆ ಇದಾಗ್ತದ?
ಏನೂ ಇಲ್ಲ. ಇನ್ನ ಇನ್ನ ಇದು ಮೊಳಕೆ ಮ್ಯಾಗ ಎದ್ದ ಮೇಲೆ ಹೊಡೆದ್ರೆ ಅದಕ್ಕಿನ್ನ ಒಂದು ಎಂಟು ದಿನ ಸುಮೋನ್ ಮುದ್ರಸ್ಕೊಂಡು ಕುಂಡಿರ್ತದ.
ಹಾಂ
ಇದು ಏನಿಲ್ಲ, ಬಿಲ್ಕುಲ್ ಮಸ್ತ್ ಹೊಂಟದ ನೋಡ್ರಲ್ಲ. ಇಲ್ಲಿ ಪೂರ ತೋರ್ಸ್ರಿ, ಹಿಂಗೆ ಮುಂದಕ್ಕೆ ಬರ್ರಿ.
ಹ್ಞೂ ಹುಲ್ಲು ಹುಲ್ಲು ಹೆಂಗೆ ಅನ್ಸ್ಲತ್ತು ಸರ್ ನಿಮ್ಗೆ?
ಹುಲ್ಲು ಏನಿಲ್ಲ, ಬರೀ ಡೇಕ್ ಅದ, ಡೇಕ್ ಹೋಗಿಲ್ಲ.
ಹ್ಞೂ ಹ್ಞೂ
ಹಾಂ, ಅದು ಡೇಕ್ ಹೋಗಲ್ಲ.
ಹ್ಞೂ ಬೇರೆ ಹುಲ್ಲೆಲ್ಲ ಬೊಕ್ಕಳ ಐತಿತ್ತಲ್ಲ ಇಲ್ಲೆಲ್ಲ?
ಬೇರೆದು ಯಾವುದು ಬೇರೆದು ಯಾವುದು ಹುಲ್ಲು ಹೋಯ್ತಿಲ್ಲ, ಅದು ಈಗ ಹೋಗ್ಯದೆಲ್ಲ.
ಹ್ಞೂ ಈಗ ನೀವು ಪೈಲೆ ಹೊಡೆಯಲ್ದಾಗ ಹೆಂಗೆ ಇರ್ತಿತ್ತು ಅಂದ್ರೆ ಬೆಳೆ ಮತ್ತು ಹುಲ್ಲು ಎರಡೂ ಸೇಮ್ ಬರ್ತೀವಿ, ಯಾಕಂದ್ರೆ ನೀವು ಅಂದಿದ್ರಿ ನಂಗೆ.
ಹಂಗೆ ಬರ್ತೀವಿ. ಹಾಂ,
ಈಗ ಬಟ್ ಈಗ ನೋಡತ್ತೀವಿ ಎಲ್ಲಿ ಭೀ ಟೋಟಲಿ ಎಲ್ಲಿ ಭೀ ಕ ಪೂರ್ತಿ ಜುಮ್ ಮಾಡಿ ಹಾಕ್ರೂ ಕೂಡ
ನಾ ನಾ ಮೂರು ವರ್ಷದ ಹಿಡಿದು ಇದು ಮಾಡಿದ, ಇದಕ್ಕೆ ಬಿತ್ತಲದಿದ ನಮ್ಮದು ಪೂರಾ ಎಲ್ಲ ಅವರೇ ಚಂದದ, ಎಲ್ಲ ಚಂದದ.
ಹಾಂ ಎವರೇಜ್ ಭೀ ಭಾರಿ ಬೀಳತ್ತದ ರೀ.
ಹಾಂ,
ಸೊ ಅದಕ್ಕೆ ರೈತ್ರಿಗೆ ಒಂದು ಒಂದು ಸಲ ಡೌಟ್ ಕ್ಲಿಯರ್ ಆಗಲಿ, ಯಾಕಂದ್ರೆ ಭಾಳ ಜನ ಅಂಜಿ ಹೊಳ್ಳೆತ್ತಿದ್ದಿಲ್ಲ, ಭಾಳ ಜನ
ಬಂದು ಬಂದು ಅವ್ರಿಗೆ ನೋಡಿ ಹೋಗಣ್ರಿ ನಿಮ್ಮ ಸರಿ ಬಂದು.
ಬಂದು ನೋಡಿ ಭೀ ಹೋಗಲೆಕ್ಕ ನೋಡಿರಿ.
ಹ್ಞೂ
ರೈತರು ಕೂಡ ಅವರೇ ಹೇಳ್ತಿದಾರೆ, ಬಂದು ಹೊಲಕ್ಕೆ ಬಂದು ನೋಡೋಗ್ಲಿ, ವಿಡಿಯೋಕ್ಕಿಂತ ಭೀ ಬಂದು ನೋಡಲಿಕ್ಕೆ ಬೇಕಾದ್ರೆ.
ಹಾಂ.
ಬಟ್ ಇಲ್ಲಿ ಯಾವುದೇ ಥರ ಹುಲ್ಲಿಲ್ಲ. ಸೊ ಬೆಸ್ಟ್ ಅಷ್ಟೇ, ಮಾಯ್ಶ್ಚರ್ ಕರೆಕ್ಟ್ ಇರಬೇಕು, ಅದು ಪ್ರಮಾಣ ಕರೆಕ್ಟ್ ಬೀಳಬೇಕು, ಯಾವುದೇ ಥರ ಏನೂ ಪ್ರಾಬ್ಲಮ್ ಬರೋಲ್ಲ. ಬೆಳೆಗೂ ಕೂಡ ಯಾವುದೇ ಹಾನಿ ಇಲ್ಲ, ಜರ್ಮಿನೇಷನು ಕೂಡ ಬೆಸ್ಟ್ ಆಗ್ಯದ ನೋಡಿರಿ, ಯಾವುದೇ ಜರ್ಮಿನೇಷನ್ಗೆ ಎಫೆಕ್ಟ್ ಇಲ್ಲ. ಸೊ ಹಾಗಾಗಿ ಯಾರು ಕೂಡ ಅಂಜ ಅಂಜು ಅಂತ ಇದು ಮಾಡ್ಕೊಬೇಡ್ರಿ, ಹೊಡೆದ್ರೆ ಭಾಳ ಬೆಸ್ಟ್. ಸೊ ನೋಡಿ ಪ್ರಾಕ್ಟಿಕಲ್ ಆಗಿದೆ, ಈಗ ನೋಡಿ ಇದು ಮಾಡ್ಕೊಳ್ಳಿ. ನಮಸ್ಕಾರಗಳು.